Think independently, don't follow the crowd. ಸ್ವತಂತ್ರವಾಗಿ ಯೋಚಿಸುವುದು, ಜನರ ಹಿಂಬಾಲನೆ ಬೇಡ. ಸ್ವತಂತ್ರವಾಗಿ ಯೋಚಿಸುವುದಂದ್ರೇನು? ಅದು ಹೇಳಲಿಕ್ಕೆ ಎಷ್ಟು ಸರಳ ಅನಿಸ್ತದ, ಅಷ್ಟ ಮಾಡ್ಲಿಕ್ಕೆ ಬಹಳ ಕಷ್ಟ. ಯಾವಾಗ್ಲೂ ನಾವು ಡೈಲಿ ನಾವೇನ್ ವಿಚಾರ ಮಾಡ್ತಾ ಇರ್ತೀವಿ ಅಥವಾ ನಾವೇನಾದ್ರೂ ಒಂದು ಡಿಸಿಷನ್ ತಗೊಳ್ತೀವಿ, ಅದು ನಾವೇನ್ ಕೇಳ್ತೀವಿ, ಏನ್ ನೋಡ್ತೀವಿ, ಅದರ ಮೇಲೆ ಬಹಳ ಇನ್ಫ್ಲೂಯೆನ್ಸ್ ಆಗಿರ್ತೀವಿ. ಇಲ್ದಿದ್ರೆ ಯಾರಾದ್ರೂ ನಮ್ಮ ಹಿರಿಯರು, ಅಕ್ಕಪಕ್ಕದವರು ಏನಾದ್ರೂ ಮಾಡಿದ್ರ ಅದನ್ನ ಕಾಪಿ ಮಾಡ್ಲಿಕ್ಕೆ ಬಯಸ್ತೀವಿ. ಅದು ಬೇರೆ ವಿಷಯ, ಅವರು ಬೇರೆದವ್ರನ್ನ ಕಾಪಿ ಮಾಡಿ ಬಂದಿರ್ತಾರ ಅಂತ ಹೇಳಿ. ಸೊ ಹಿಂಗಾಗಿ ಒಂದು ಸೇಫ್ ವಿಷಯ ಆಗಿ ನಾವು ಬೇರೆದವ್ರನ್ನ ಫಾಲೋ ಮಾಡೋದು ಇಟ್ಕೋತೀವಿ. ಯಾಕಂತ ಹೇಳಿದ್ರೆ ಒಂದೇನಾದ್ರೂ ಒಂದು ಡಿಸಿಷನ್ ತಗೊಂಡು ಯಾರಾದ್ರೂ ಒಬ್ರು ಸಕ್ಸಸ್ಫುಲ್ ಆದ್ರ ನಾವು ಆಗಬಹುದು ಅಂತ ಹೇಳಿ ಸೇಫ್ ಆಗಿ ಅವರನ್ನ ಫಾಲೋ ಮಾಡ್ಲಿಕ್ಕೆ ಬಯಸ್ತೀವಿ. ಆದ್ರ ಬಹಳಷ್ಟು ಟೈಮ್ ಏನಾಗ್ತದಂದ್ರ ಕೆಲವೊಂದು ವಿಷಯಗಳು ಕೆಲವೊಬ್ಬರಿಗೆ ಸಾಧಿಸಿರ್ಬೋದು, ಆದ್ರ ನಮಗೂ ಸಾಧಿಸ್ತಾವ ಅಂತ ಹೇಳಿ ಹೇಳಲಿಕ್ಕಾಗೋದಿಲ್ಲ. ಕೆಲವೊಬ್ರು ಕೆಲವೊಂದು ವಿಷಯದಾಗ ಬಹಳ ಚಲೋ ಇರ್ತಾರ, ನಾವು ಆ ವಿಷಯದಾಗ ಚಲೋ ಇರದೇ ಇರ್ಬೋದು. ಆದ್ರ ಕೆಲವೊಂದು ವಿಷಯದಾಗ ನಾವು ಚಲೋ ಇರ್ತೀವಿ, ಅದು ಬೇರೆದವ್ರು ಇರ್ಲಿಕ್ಕಿಲ್ಲ. ಹಿಂಗಾಗಿ ಪ್ರತಿಯೊಂದು ದಾರಿ ಅವ್ರವರಿಗೆ ಕಟ್ಟಿಟ್ಟದ್ದು. ಆ ದಾರಿ ಯಾವ್ದು ಅಂತ ಹೇಳಿ ನಾವು ಕಂಡು ಹಿಡ್ಕೋಬೇಕು. ಕಂಡು ಹಿಡ್ಕೋಬೇಕಂದ್ರೆ ಸ್ವತಂತ್ರವಾಗಿ ಯೋಚಿಸುವುದನ್ನ ಕಲಿಬೇಕು. 1950ರೊಳಗ ಧೀರುಭಾಯಿ ಅಂಬಾನಿ, ಈಗೇನ್ ರಿಲಯನ್ಸ್ ಕಂಪ್ನಿ ಅದ, ಅದರ ಸಂಸ್ಥಾಪಕ. ಬಹಳ ದೊಡ್ಡ ಕಂಪನಿ ಇಂಡಿಯಾದಾಗ ಅಷ್ಟ ಅಲ್ಲ, ಇಡೀ ಜಗತ್ನಾಗ ಬಹಳ ದೊಡ್ಡ ದೊಡ್ಡ ಕಂಪನಿ ಒಳಗ ಇದು ಒಂದು. ಧೀರುಭಾಯಿ ಅಂಬಾನಿ 16-17 ವರ್ಷ ಇದ್ದಾಗ ಅವರು ಯೆಮೆನ್ದ ಒಂದು ಏಡನ್ ಅಂತ ಹೇಳಿ ಒಂದು ಜಾಗಕ್ಕೆ ಹೋಗ್ತಾರ. ಅಲ್ಲಿ ಅವರು ಪೆಟ್ರೋಲ್ ಪಂಪ್ನಾಗ ಕೆಲಸ ಮಾಡ್ತಾರ. ಅವ್ರು ಬಹುಶಃ ರಿಲೇಟಿವ್ ಹೋಗಿರ್ತಾರ ಮುಂಚೆ. ಸೊ ಹಿಂಗಾಗಿ ನಾನು ಹೋಗ್ತೀನಿ ಅಂತ ಹೇಳಿ ಎಲ್ಲರಂಗೂನು ಅವ್ರು ಫಾಲೋ ಮಾಡ್ಕೊಂಡು ಮೊದ್ಲು ಹೋಗ್ತಾರ. ಅಲ್ಲಿ ಹೋಗಿ ಅಲ್ಲಿ ಪೆಟ್ರೋಲ್ ಪಂಪ್ನಾಗ ಕೆಲಸ ಮಾಡ್ತಿರ್ತಾರ. ಅವಾಗ ಅಲ್ಲಿ ಕಸ್ಟಮರ್ಗಳು ಆ ಪೆಟ್ರೋಲ್ ಅನ್ನ ಡೀಸೆಲ್ ಅನ್ನ ತುಂಬಿಸಿದ್ಮೇಲೆ ಅವ್ರಿಗೆ ಕಾಯಿನ್ಸ್ ಕೊಡ್ತಿರ್ತಾರ. ಅವಾಗಿನ ಕಾಲದ್ದು ಹಳೆ ಯಮನಿ ರಿಯಾಲ್ ಕಾಯಿನ್ಸ್ ಅವು. ಆ ಕಾಯಿನ್ಸ್ ಅನ್ನ ಅವ್ರು ತಟ್ಟೆ ಒಳಗ್ ಹಾಕ್ಬೇಕಾದ್ರೆ ಒಂದು ಅಬ್ಸರ್ವ್ ಮಾಡ್ತಾರ. ಕೆಲವೊಂದು ಕಾಯಿನು ಟಕ್ ಟಕ್ ಅಂತ ಹೇಳಿ ಸೌಂಡ್ ಆಗ್ತಾವ, ಇನ್ನು ಕೆಲವೊಂದು ಕಾಯಿನು ಟಿನ್ ಟಿನ್ ಅಂತ ಹೇಳಿ ಸೌಂಡ್ ಆಗ್ತಾವ. ಕಾಯಿನದ್ದು ಮೊತ್ತ ಒಂದೇ ಇತ್ತು, ಆದ್ರ ಅದನ್ನ ತಟ್ಟೆ ಒಳಗ್ ಹಾಕ್ಬೇಕಾದ್ರೆ ಬೇರೆ ಬೇರೆ ರೀತಿ ಸೌಂಡ್ ಆಗ್ತಿರ್ತದ. ಅದನ್ನ ಅವ್ರು ಅಬ್ಸರ್ವ್ ಮಾಡ್ತಾರ. ಆ ಬೇರೆ ರೀತಿ ಸೌಂಡ್ ಏನು, ಯಾಕೆ ಹಂಗ ಆಗ್ತದ ಅಂತ ಹೇಳಿ ಅವರು ಸ್ವಲ್ಪ ಗಮನ ಕೊಟ್ಟು ನೋಡಿದಾಗ ಕಂಡು ಹಿಡಿತಾರ, ಅದು ಟಿನ್ ಅನ್ನೋ ಶಬ್ದ ಏನ್ ಬರ್ತದಲ್ಲ, ಆ ಕಾಯಿನ್ ಒಳಗ ಸಿಲ್ವರ್ ಇರ್ತದ, ಬೆಳ್ಳಿ ಜಾಸ್ತಿ ಇರ್ತದ. ಆಮೇಲೆ ಅವ್ರು ಇನ್ನೊಂದ್ ಸ್ವಲ್ಪ ಪರಿಶೀಲಿಸಿ ನೋಡ್ತಾರ, ಆ ಕಾಯಿನ್ ಮಾಡ್ಲಿಕ್ಕೆ ಎಷ್ಟು ಖರ್ಚು ಬರ್ತದ ಅಷ್ಟು ಆ ಕಾಯಿನದ್ದು ವ್ಯಾಲ್ಯೂ ಇರೋದಿಲ್ಲ. ಸೊ ಹಿಂಗಾಗಿ ಅವ್ರು ಕಂಡು ಹಿಡಿದಿದ್ದೇನು ಅಂದ್ರ, ಆ ಸಿಲ್ವರ್ ಕಂಟೆಂಟ್ ಏನದ ಕಾಯಿನ್ನಾಗ ಬಹಳ ಜಾಸ್ತಿ ಇರ್ತದ. ಸೊ ಅವ್ರ ಏನ್ ಮಾಡ್ತಾರಂದ್ರ ಅಂತ ಸಿಲ್ವರ್ ಕಂಟೆಂಟ್ ಇರೋ ಕಾಯಿನ್ ಅನ್ನ ಸಾವಕಾಶವಾಗಿ ತಮ್ಮ ಹತ್ರ ಕೂಡಿಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರ. ಅವ್ರಿಗೇನಾದ್ರೂ ಎಕ್ಸ್ಚೇಂಜ್ ಕೊಡ್ಬೇಕು ಅಂದ್ರೆ ನಾರ್ಮಲ್ ಕಾಯಿನ್ ವಾಪಸ್ ಕೊಡ್ತಿರ್ತಾರ. ಹಿಂಗ ಸಿಲ್ವರ್ ಕಾಯಿನು ಕಲೆಕ್ಟ್ ಮಾಡಿ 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 ಅವ್ರ ಕಡೆ ಬಹಳಷ್ಟು ಕಾಯಿನ್ ಆದ್ಮೇಲೆ ಅದನ್ನ ವ್ಯಾಪಾರಿಗೆ ಮಾರ್ತಾರ, ಇದನ್ನ ನೀವು ಮೆಲ್ಟ್ ಮಾಡಿ ಬಳಸಬಹುದು ಅಂತ ಹೇಳಿ. ಅವ್ರಿಗೆ ಬಹಳಷ್ಟು ದುಡ್ಡು ಸಿಗ್ತದ. ಅವ್ರೇನು ಜಾಬ್ನಾಗ ಎಷ್ಟು ಗಳಿಸಿಲ್ಲ ಅದಕ್ಕಿಂತ ಬಹಳ ಪಟ್ಟು ಜಾಸ್ತಿ ದುಡ್ಡು ಸಿಗ್ತದೆ. ಅವರು ದುಡ್ಡು ಮಾಡ್ಕೊಂಡು ಆಮೇಲೆ ಇಂಡಿಯಾಕ್ ಬಂದು ಆಮೇಲೆ ಒಂದು ದೊಡ್ಡ ಕಂಪನಿ ಸ್ಥಾಪಿಸ್ತಾರ, ಅದು ಬೇರೆ ವಿಷಯ. ಆದ್ರೆ ಥಿಂಕ್ ಡಿಫ್ರೆಂಟ್ಲಿ, ಸ್ವತಂತ್ರವಾಗಿ ಯೋಚಿಸುವುದು, ಡಿಫ್ರೆಂಟ್ ಆಗಿ ಯೋಚಿಸುವುದು, ಅದನ್ನ ಬಹಳ ಸಣ್ಣ ವಯಸ್ಸಿನಾಗ ಅವರು ರೂಢ ಮಾಡ್ಕೊಂಡಿದ್ರು. ಹಿಂಗಾಗಿ ಅವರು ಇಷ್ಟು ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಆಯ್ತು. ಆ ಪೆಟ್ರೋಲ್ ಪಂಪ್ನಾಗ ನೋಡ್ರಿ, ಎಲ್ಲರೂ ಕಾಯಿನ್ ಕಲೆಕ್ಟ್ ಮಾಡ್ತಿದ್ರು, ಅವ್ರಿಗೇನೋ ಒಂದು ನಾರ್ಮಲ್ ಆಗ್ಬಿಟ್ಟಿತ್ತು, ಅವ್ರೇನ್ ಜಾಸ್ತಿ ವಿಚಾರ ಮಾಡ್ತಿರ್ಲಿಲ್ಲ. ಆದ್ರೆ ಧೀರುಭಾಯಿ ಅಂಬಾನಿ ಮಾತ್ರ ಒಂದು ಕಾಯಿನ್ ಒಳಗ ಸಿಲ್ವರ್ ಅದ, ಇನ್ನೊಂದು ಕಾಯಿನ್ ಆಗ ಇಲ್ಲ ಅಂತ ಹೇಳಿ ಕಂಡು ಹಿಡಿದು ಅದನ್ನ ಲಾಭ ತಗೊಂಡ್ರು. ಇದು ಬಹಳ ಹಿಂದಿನ ಕಥೆ ಆತು. ಈಗಿನ ಜಗತ್ನಾಗಿನ ಕಥೆ ನೋಡೋಣ ಬರ್ರಿ. ರಿತೇಶ್ ಅಗರ್ವಾಲ್ ಅನ್ನೋರು ಓಯೋ ರೂಮ್ಸ್ ಅಂತ ಏನದ ಅದರ ಸಂಸ್ಥಾಪಕರು. ಅವರು ಒಡಿಸಾದ ಒಂದು ಸಣ್ಣ ಪಟ್ಟಣದಾಗ ಬೆಳಿತಾರ. ಸಾಮಾನ್ಯ ಕುಟುಂಬ, ಏನು ವಿಶೇಷ ಇಲ್ಲ, ಯಾರೂ ಬಹಳಷ್ಟು ಕಲ್ತವ್ರಿಲ್ಲ. ಅವ್ರು 17 ವರ್ಷ ಇದ್ದಾಗ ಅವ್ರ ಸ್ನೇಹಿತರು ಇಂಜಿನಿಯರಿಂಗು, ಟ್ರೈನಿಂಗು, ಎಂಟ್ರೆನ್ಸ್ ಎಕ್ಸಾಮ್ಸು ಹಿಂಗೆಲ್ಲ ಡಿಫಾಲ್ಟ್ ಏನ್ ರಸ್ತೆ ಇತ್ತು ಅದನ್ನ ಅನುಸರಿಸಿ ಅವರು ಆ ತಯಾರಿ ಒಳಗ ಅವರು ಬ್ಯುಸಿ ಇರ್ತಾರ. ಅದರ ರಿತೇಶ್ ಅವರು ಒಂದು ಡಿಫ್ರೆಂಟ್ ಆಗಿ ಮಾಡಿದ್ರು. ಅವರು ಟ್ರಾವೆಲ್ ಮಾಡಿದ್ರು. ಅವ್ರು ಟ್ರಾವೆಲ್ ಮಾಡ್ಬೇಕಾದ್ರ ಬಹಳಷ್ಟು ಕಡೆ ಹೋಟೆಲ್ನಾಗ ಹೋದ್ರು, ಕೆಲವೊಂದು ಧರ್ಮಶಾಲೆ ಒಳಗೆ ತಂಗಿದ್ರು, ಕೆಲವೊಂದು ಸಣ್ಣ ಸಣ್ಣ ವಸತಿ ಗೃಹದಾಗ ಇಳ್ಕೊಂಡ್ರು, ಸಣ್ಣ ಸಣ್ಣ ಲಾಡ್ಜ್ನಾಗ ಇಳ್ಕೊಂಡ್ರು. ಆಮೇಲೆ ಅವ್ರು ಎಲ್ಲಿ ಇಳ್ಕೊಂಡಿರ್ತಾರ ಪ್ರತಿಯೊಂದು ಜಾಗವನ್ನ ಅವರು ಸೂಕ್ಷ್ಮವಾಗಿ ಪರಿಶೀಲಿಸ್ತಾರ. ಆ ರೂಮ್ ಜಾಸ್ತಿ ಕ್ಲೀನ್ ಇರುವುದಿಲ್ಲ, ಕೊಳಕು ಬೆಡ್ಶೀಟ್ಗಳು, ಹೊಲಸಾದ ಗೋಡೆಗಳು, ಟಾಯ್ಲೆಟ್, ಬಾತ್ರೂಮು ಸ್ವಚ್ಛ ಇರುವುದಿಲ್ಲ, ನಡೀತದ ಯಾರ್ ಎಷ್ಟ್ ದುಡ್ಡು ಕೊಡ್ತಾರ ಅದ್ರ ಪ್ರಕಾರ ನಡೀತದ ಅಂತ ಹೇಳಿ. ಇನ್ನೊಂದು ಅವ್ರೇನು ಗಮನಿಸಿದ್ರು ಅಂದ್ರ, ಇವೇನ್ ಲಾಜಸ್ ಇರ್ತಾವಲ್ಲ, ಒಂದು 20-25 ರೂಮ್ ಇದ್ರೆ ಬರೇ ಒಂದು 2ರಿಂದ 5 ರೂಮ್ ಮಾತ್ರವು ಆಕ್ಯುಪೈ ಆಗಿರ್ತಾವ. ಆಮೇಲೆ ಅವ್ರ ಜನ ಬರ್ತಿರ್ತಾರ, ಬಸ್ ಸ್ಟ್ಯಾಂಡಿಗೆ ಬಂದು ಆಟೋದವನ್ನ ಕೇಳ್ತಿರ್ತಾರೆ, ಯಾವ್ದೋ ಒಂದು ಹೋಟೆಲಿಗೆ ಕರ್ಕೊಂಡ್ ನಡಿ ಅಂತ ಹೇಳಿ. ಅವ್ನ್ ಯಾವ್ದು ಹೋಟೆಲಿಗೆ ಕರ್ಕೊಂಡು ಹೋಗ್ತಾನ ಅದೇ ಹೋಟೆಲಿಗೆ ಜನ ಇಳ್ಕೊಂಡು ಹೋಗುವಂತ ಪ್ರತೀತಿ ಇರ್ತದ. ಅವರು ಇದನ್ನ ನಾನು ಯಾಕೆ ಬದಲಿಸಬಾರ್ದು ಅಂತ ಹೇಳಿ ಯೋಚಿಸ್ತಾರ. ಅಮೆರಿಕಾದಾಗ Airbnb ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಅದ. Airbnb concept ಅಂದ್ರೆ ಒಂದು ವೆಬ್ಸೈಟ್ ಅದು. ಆ ವೆಬ್ಸೈಟ್ ನಾಗ ನೀವು ರೂಮ್ ಬುಕ್ ಮಾಡ್ಬೋದು. ಯಾರು ಕೆಲವೊಂದು ಎಕ್ಸ್ಟ್ರಾ ಮನೆ ಇರ್ತಾವ ಅಥವಾ ರೂಮ್ ಇರ್ತಾವ, ಇಂಥದನ್ನ ಅವರು Airbnb ಒಳಗೆ ಲಿಸ್ಟ್ ಮಾಡಿದ್ರ ಯಾರಾದ್ರೂ ಅದನ್ನ ಬುಕ್ ಮಾಡಿ ಅಲ್ಲಿ ಹೋಗಿ ಇರಬಹುದು. ಸೊ ಅದನ್ನ ಕಾನ್ಸೆಪ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿ ಅವರು ಇಂಡಿಯಾದಾಗ ಮಾಡ್ಲಿಕ್ಕೆ ನೋಡಿದ್ರು. ಓಯೋ ರೂಮ್ಸ್ ಅಂತ ಹೇಳಿ ಒಂದು ಸ್ಟಾರ್ಟ್ ಮಾಡಿದ್ರು. ಆ ಕಾನ್ಸೆಪ್ಟ್ ಏನು ಅಂದ್ರ, ಎಲ್ಲಾ ಹೋಟೆಲ್ದವ್ರಿಗೂ ಹೋಗಿ ಈ ಹೋಟೆಲ್ ಅನ್ನ ನೀವು ನಮ್ಮ ಪ್ಲಾಟ್ಫಾರ್ಮ್ ಒಳಗ ಲಿಸ್ಟ್ ಮಾಡ್ರಿ, ಆಮೇಲೆ ನಾವು ನಿಮಗ ಕಸ್ಟಮರ್ ಗಳನ್ನ ತಗೊಂಡ್ ಬಂದು ಕೊಡ್ತೀವಿ. ಆದ್ರ ಒಂದು ಕಂಡೀಷನ್, ಎಲ್ಲಾ ರೂಮ್ ಏನವ ಒಂದೇ ಟೈಪ್ ಇರಬೇಕು, ಒಂದೇ ರೀತಿ ಬೆಡ್ಶೀಟ್ಗಳು, ಒಂದೇ ರೀತಿ ಗೋಡೆ ಕಲರು, ಬಾತ್ರೂಮ್ ನೊಳಗೆ ಒಂದೇ ರೀತಿ ಸಾಮಾನುಗಳನ್ನ ಇಡುವುದು, ಡಿಸೈನ್ ಒಂದೇ ರೀತಿ, ಹಿಂಗೆಲ್ಲಾ ಒಂದೇ ರೀತಿಯಿಂದ ಮಾಡಿ ಅದನ್ನ ಸ್ಟ್ಯಾಂಡರ್ಡೈಸ್ ಮಾಡಿ ಜನರಿಗೆ ಒಂದು ಹೊಸ ಪ್ಲಾಟ್ಫಾರ್ಮ್ ಅನ್ನ ಅವರು ಒದಗಿಸಿದ್ರು. ಯಾವುದೇ ಜನ ಈಗ ನನಗೆ ಬೇರೆ ಊರಲ್ಲಿ ಹೋಗ್ಬೇಕಾಗ್ಯದ, ನನಗೆ ಯಾವ ಹೋಟೆಲ್ದಾಗ ಇರ್ಬೇಕು ಅಂತ ಗೊತ್ತಿಲ್ಲ, ಸೊ ನಾನು ಓಯೋ ರೂಮ್ಸ್ ಅದಂತಂದ್ರ ನನಗ ಇದೇ ಟೈಪ್ ಇರ್ತದ ಅಂತ ಹೇಳಿ ಗೊತ್ತಿರ್ತದ, ಸೊ ಅದನ್ನ ನಾನು ಬುಕ್ ಮಾಡ್ಲಿಕ್ಕೆ ಹಿಂಜರಿಯುದಿಲ್ಲ. ಇಂಥದನ್ನ ಅವರು ಕಲ್ಪಿಸ್ಕೊಂಡು ಜನರಿಗೆ ಅದನ್ನ ಒದಗಿಸಿದ್ರು. 17 ವರ್ಷ ಇದ್ದಾಗ ಹುಡುಗರು ಬೇರೆ ಏನೇನನ್ನೋ ಯೋಚನೆ ಮಾಡ್ತಿರ್ತಾರ. ಕೆಲವೊಬ್ರು ಬರೀ ಆಟ ಆಡ್ತಿರ್ತಾರ, ಕೆಲವೊಬ್ರು ಸ್ಕ್ರೋಲಿಂಗ್ ಮಾಡ್ಕೋತ ಟೈಮ್ ಪಾಸ್ ಮಾಡ್ತಿರ್ತಾರ, ಇನ್ನು ಕೆಲವೊಬ್ರು ಅಭ್ಯಾಸ ಮಾಡಿ ಮುಂದೆ ಬಹಳ ನಾನು ಓದ್ಬೇಕು, ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಹೇಳಿ ಓದ್ತಿರ್ತಾರ. ಆದ್ರ ರಿತೇಶ್ ಅಗರ್ವಾಲ್ ಅಂತವ್ರು ಬಹಳ ವಿರಳ. ಅಂತವ್ರು ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ತಾರ. ಡಿಫ್ರೆಂಟ್ ಆಗಿ ಯೋಚನೆ ಮಾಡಿದ್ರೆ ಮಾತ್ರ ಸಕ್ಸಸ್ ಕಟ್ಟಿಟ್ಟ ಬುತ್ತಿ. ಇವೆರಡೂ ಕಥಿ ಒಂದೇ ಒಂದು ಪ್ರಮುಖ ಸಂದೇಶ ಹೊಂದ್ಯದ. ಏನಂದ್ರ, ಸ್ವತಂತ್ರ ಚಿಂತನೆ ಅಂದ್ರೆ ವಯಸ್ಸು, ಹಣ ಅಥವಾ ಡಿಗ್ರಿ ಬಗ್ಗೆ ಅಲ್ಲ. ಇದು ನಿಮ್ಮ ಸುತ್ತಮುತ್ತಲಿನ ಏನ್ ಜೀವನ ಇರ್ತದ ಅದನ್ನ ನೀವು ಎಷ್ಟು ಆಳವಾಗಿ ಗಮನಿಸ್ತೀರಿ ಅನ್ನೋದ್ರ ಬಗ್ಗೆ. ಬಹಳಷ್ಟು ಜನ ಒಪ್ಕೊಂಡು ಇದ್ ಹೆಂಗದ ಹಂಗ ಇರ್ಲಿ ಅಂತ ಹೇಳಿ ಸ್ಟೇಟಸ್ ಕೋ ಒಪ್ಕೊಂಡು ಹೋಗ್ತಾ ಇರ್ತಾರ. ಆದ್ರ ಸ್ವತಂತ್ರ ಚಿಂತಕರು ಅದನ್ನ ಪ್ರಶ್ನಿಸ್ತಾರ. ಅವರು ಒಂದು ಪದರನ್ನ ಇನ್ನ ಸ್ವಲ್ಪ ಆಳವಾಗಿ ನೋಡ್ತಾರ. ಈಗಿನ ಮಕ್ಕಳು 8ನೇ ತರಗತಿಯಿಂದ ಸೇರಿ 8, 9, 10, ಆಮೇಲೆ PUC first year, second year ಅವರು ಸ್ವತಂತ್ರವಾಗಿ ಯೋಚಿಸುವುದನ್ನ ಕಲಿಬಹುದು. ಯಾಕಂತ ಹೇಳಿದ್ರೆ PUC second year ಆದ್ಮೇಲೆ ಒಂದು ದೊಡ್ಡ ಸ್ಟೆಪ್ ಅವ್ರ ಲೈಫ್ನಾಗ ಬರ್ತದ. ಸೊ ಅದನ್ನ ನಾವು ತಗೊಂಡು ಮುಂದೆ ಏನಾಗ್ಬೇಕು ಅನ್ನೋದು ಅವಾಗ ಅವರು ಡಿಸೈಡ್ ಮಾಡ್ತಾರ. ಹಿಂಗಾಗಿ ಅವರು 8ನೇ ತರಗತಿಯಿಂದನೇ ಒಂದು ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರವಾಗಿ ವಿಚಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವೇನ್ ಮಾಡ್ಬೇಕು Alternative Career ಬಗ್ಗೆ ಅವ್ರಿಗೆ ಜಾಸ್ತಿ ಕ್ಲಾರಿಟಿ ಬರುವುದು ಸಾಧ್ಯ ಆಗ್ತದೆ. ನೀವು ಜನಸಮೂಹವನ್ನ ಯಾಕೆ ಫಾಲೋ ಮಾಡಬಾರ್ದು, ಯಾಕೆ ನಾವು ಎಲ್ಲಾರು ಹೇಳಿದ್ದನ್ನ ಕೇಳಬಾರ್ದು? ಕೇಳಬಾರ್ದು ಅಂತಂದ್ರ ಹಿರಿಯರು ಹೇಳಿದ್ದನ್ನ ಕೇಳಬಾರ್ದು ಅಂತಲ್ಲ, ಆದ್ರೆ ಅದನ್ನ ಕ್ವಶನ್ ಮಾಡ್ಲಿಕ್ಕೆ ಕಲಿಬೇಕು. ಜನಸಮೂಹ ನಿಮಗೆ ಸೇಫ್ಟಿ ಕೊಡ್ತದ, ಭದ್ರತೆ ನೀಡ್ತದ, ಆದ್ರೆ ಕ್ಲಾರಿಟಿ ಕೊಡುದಿಲ್ಲ. ಯಾಕಂತ ಹೇಳಿದ್ರೆ ಬೇರೆಯವ್ರಿಗೆ ಸಾಧ್ಯವಾಗಿದ್ದು ನಿಮಗೆ ಸಾಧ್ಯವಾಗದೇ ಇರಬಹುದು. ಹಿಂಗಾಗಿ ಆ ಕ್ಲಾರಿಟಿ ನಿಮಗೇನ್ ಬೇಕು ಅನ್ನೋದು ಕ್ರೌಡ್ ಹೇಳುದಿಲ್ಲ. ಎಲ್ಲಾರು ಒಂದೇ ಟ್ರೈನಿಂಗ್ ಹೋಗ್ತಾರ, ಒಂದೇ ಟೈಪ್ ಡಿಗ್ರಿ ಮಾಡ್ತಾರ, ಒಂದೇ ಟೈಪ್ ಕೆಲಸ ಮಾಡ್ತಾರ, ಕೇಳುದಿಲ್ಲ ಇದು ನಿಜವಾಗ್ಲೂ ನನಗ್ ಸರಿ ಆಗ್ತದನೋ ಅಂತ ಹೇಳಿ. ಜನಸಮೂಹ ಸುರಕ್ಷತೆಯನ್ನು ಒದಗಿಸ್ತದ, ಆದ್ರ ಗ್ರೋತ್ ಅನ್ನಲ್ಲ, ಬೆಳವಣಿಗೆಯನ್ನ ಒದಗಿಸುವುದಿಲ್ಲ. ಹಿಂಗಾಗಿ ಬಹಳಷ್ಟು ಜನ 25ನೇ ವರ್ಷಕ್ಕನ ಗೊಂದಕ್ಕೆ ಈಡಾಗ್ತಾರ. 25ರಿಂದ 30 ವರ್ಷ ನಾನು ಈ ಜಾಬಿಗೆ ಬರ್ಬೇಕಾಗಿತ್ತು ಬೇಡವೋ, ನಾನೇ ವಿಚಾರ ಮಾಡ್ಲಿಲ್ಲ ಅಂತ ಹೇಳಿ. ಅದನ್ನ ಮುಂಚೆಯಿಂದನೇ ವಿಚಾರ ಮಾಡ್ಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ರ ಬಹುಶಃ ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಕ್ಲಾರಿಟಿ ಬರ್ತಿತ್ತು. ನಾವ್ ಎದ್ರಾಗ ಚಲೋ ಇದ್ದೀವಿ, ನಮ್ಗೆ ಎದ್ರಾಗ ಇಂಟ್ರೆಸ್ಟ್ ಅದ, ಅದನ್ನೆಲ್ಲ ಕಂಡು ಹಿಡ್ಕೊಂಡು ನಾವು ಅದರ ಪ್ರಕಾರ ನಮ್ಮ ವೃತ್ತಿಯನ್ನ ನಿರ್ಮಾಣ ಮಾಡಬಹುದು. ಸ್ವತಂತ್ರ ಚಿಂತನೆ ಅಂದ್ರೆ ನೀವು ಬೇರೆಯವರ ಸಜೆಷನ್ಸ್ ಇಗ್ನೋರ್ ಮಾಡ್ತೀರಿ ಅಂತಲ್ಲ. ಸ್ವತಂತ್ರ ಚಿಂತನೆಯ ಅರ್ಥ ಏನು ಅಂದ್ರ ನೀವು ಅದನ್ನ ತೂಗಿ ನೋಡ್ತೀರಿ, ನೀವು ಹೆಂಗ್ ಯೋಚನೆ ಮಾಡ್ತೀರಿ ಅದ್ರ ಮೇಲೆ ನೀವು ಡಿಫ್ರೆಂಟ್ ಆಗಿರ್ತೀರಿ. ಇವತ್ತಿಗೆ ಸಾವಿರಾರು ಹೊಸ ವೃತ್ತಿ ಮಾರ್ಗಗಳವ, ಪರ್ಯಾಯ ವೃತ್ತಿ ಮಾರ್ಗಗಳು. ಎಲ್ಲರೂ ಇಂಜಿನಿಯರು, ಡಾಕ್ಟರು, ಅಡ್ವೊಕೇಟು ಆಗೋಕ್ಕಿಂತ ಬೇರೆ ಬೇರೆ ವಿಷಯ ಒಳಗ ನಾವು ಡಿಫ್ರೆಂಟ್ ಆಗಿ ಥಿಂಕ್ ಮಾಡ್ಬೇಕು. ಡಿಫ್ರೆಂಟ್ ಆಗಿ ಥಿಂಕ್ ಮಾಡಿದ್ರೆ ಬಹುಶಃ ನಮ್ಮ ಮನಸ್ಸು ಅದ್ರಾಗ ಬಹಳ ಹೋಗಿ ಇಂಟ್ರೆಸ್ಟ್ ಬಂದು ಅದರಲ್ಲಿ ನಾವು ಬಹಳ ಪರಿಣಿತರಾಗಿ ಆ ಕೆಲಸನ ಇತರರಿಗಿಂತ ಜಾಸ್ತಿ ಚಲೋ ಮಾಡಬಹುದು. ಯಾರು ಚಲೋ ಕೆಲಸ ಮಾಡ್ತಾರ ಅವ್ರಿಗೆ ಜಾಸ್ತಿ ದುಡ್ಡುನು ಬರ್ತದ. ಡಿಜಿಟಲ್ ಫೀಲ್ಡ್ ನೊಳಗ, ಕ್ರಿಯೇಟಿವಿಟಿ ಒಳಗ, ಮೀಡಿಯಾ ಕಮ್ಯುನಿಕೇಶನ್, ಕುಕಿಂಗು, ಹಿಂಗ ಬೇರೆ ಬೇರೆ ಬಹಳಷ್ಟು ವೃತ್ತಿ ಮಾರ್ಗಗಳವ. ಕೆಲವೊಂದು ನಮಗೆ ಬಹಳಷ್ಟು ಗೊತ್ತಿದ್ದದ್ದು ಅವ, ಕೆಲವೊಂದು ಗೊತ್ತಿರದೇ ಇದ್ದದ್ದು ಅವ. ಅವು ಗೊತ್ತಿರದೇ ಇದ್ದದ್ದನ್ನ ಗೊತ್ತು ಮಾಡಿಕೊಂಡು ಅದರಲ್ಲಿ ಏನಾದ್ರೂ ನಮ್ಗೆ ಇಂಟ್ರೆಸ್ಟ್ ಬರ್ತದೆ ಅಂತ ಹೇಳಿ ನಾವು ನೋಡ್ಬೇಕಾಗ್ತದೆ. ಈ ವೃತ್ತಿ ಮಾರ್ಗಗಳು ಹೆಂಗವ ಅಂತ ಹೇಳಿ ನಮಗ ಟೆಕ್ಸ್ಟ್ ಬುಕ್ನಾಗ ಸಿಗುವುದಿಲ್ಲ. ನಮ್ಮ ರಿಲೇಟಿವ್ಸು, ನಮ್ಮ ಹಿರಿಯರು ಬಹಳಷ್ಟು ಜನ ನಮಗದನ್ನ ವಿವರಿಸುವುದಿಲ್ಲ. ನಮ್ಮ ಸ್ಕೂಲ್ ಒಳಗ ನಮ್ಮ ಟೀಚರ್ಸು ಅದ್ರ ಬಗ್ಗೆ ಜಾಸ್ತಿ ಮಾತಾಡದೇ ಇರಬಹುದು. ಅಲ್ಟರ್ನೇಟಿವ್ ಕರಿಯರ್ ಅನ್ನ ನೀವು ಆಯ್ಕೆ ಮಾಡ್ಲಿಕ್ಕೆ ನಿಮಗೆ ಎರಡು ವಿಷಯ ಬೇಕಾಗ್ತದೆ: ಅಬ್ಸರ್ವೇಷನ್ ಮತ್ತು ಕರೇಜ್, ವೀಕ್ಷಣೆ ಮತ್ತು ಧೈರ್ಯ. ನೀವು ಅಬ್ಸರ್ವ್ ಮಾಡಿದ್ರೆ ಅದು ಅಪಾರ್ಚುನಿಟಿಯನ್ನು ತೋರಿಸ್ತದೆ. ಕರೇಜು ಅದರ ಮೇಲೆ ಕೆಲಸ ಮಾಡ್ಲಿಕ್ಕೆ ನಿಮಗೆ ಸಹಾಯ ಮಾಡ್ತದೆ. ಹೋಟೆಲ್ ಸಮಸ್ಯೆಯನ್ನ ಗಮನಿಸಬೇಕಾರ ರಿತೇಶ್ ಅಗರ್ವಾಲ್ಗೆ ಇಂಜಿನಿಯರಿಂಗ್ ನಾಲೆಜ್ ಬೇಕಾಗಿರ್ಲಿಲ್ಲ. ಕಾಯಿನ್ ಒಳಗ ಬೆಳ್ಳಿಯನ್ನ ಕಂಡುಹಿಡಿಲಿಕ್ಕೆ ಧೀರುಭಾಯಿ ಅಂಬಾನಿ ಅವರಿಗೆ MBA ಅಗತ್ಯ ಇರಲಿಲ್ಲ. ಅವ್ರಿಗೆ ಬರೀ ಸೂಕ್ಷ್ಮವಾಗಿ ಗಮನಿಸುವ ಒಂದು ಸಾಮರ್ಥ್ಯ ಇತ್ತು. ಒಂದನ್ನ ನೆನಪಿಡ್ರಿ, ಜನಸಮೂಹ ದೊಡ್ಡದನ್ನ ಕಾಣ್ತದ. ಅಂದ್ರ ಜಾಸ್ತಿ ಜನ ಏನ್ ಮಾಡ್ತಾ ಇರ್ತಾರ ಅದನ್ನ ಮಾತ್ರ ಅದು ಕಾಣ್ತದ. ಆದ್ರ ಸಾಮಾನ್ಯವಾಗಿ ಅದು ಕುರುಡಿರ್ತದ. ಕುರುಡ್ ಹೆಂಗಂತಂದ್ರ ಒಬ್ಬರಿಗೆ ಏನ್ ಬೇಕು ಅಂತ ಹೇಳಿ ಅವರು ವಿಚಾರ ಮಾಡುದಿಲ್ಲ. ಒನ್ ಸೈಜ್ ಫಿಟ್ಸ್ ಆಲ್. ಇದ್ರ ಗತೆ ಒಂದು ಕಾಲೇಜ್ ಒಳಗ 20 ಜನ ಇಂಜಿನಿಯರಿಂಗ್ ಹೋದ್ರ 21ನೇವನು ಇಂಜಿನಿಯರಿಂಗ್ ಹೋಗ್ಬೇಕು ಅಂತ ಹೇಳಿ ಒಂದು ತಲೆ ಒಳಗಿರ್ತದ. ಹಿಂಗಾಗಿ ಅವರು ಅದನ್ನ ಸ್ಪಷ್ಟವಾಗಿ ನೋಡುದಿಲ್ಲ. ಇದನ್ನ ನೀವು ಬ್ಲೈಂಡ್ ಆಗಿ ಫಾಲೋ ಮಾಡಬಾರ್ದು. ಎಲ್ಲಾರು ಆಯ್ಕೆ ಮಾಡ್ಕೋತಾರ ಅಂತ ಹೇಳಿ ಆ ಕಾರಣಕ್ಕೆ ಮಾತ್ರ ನಾವು ಅದೇ ವೃತ್ತಿಯನ್ನ ತಗೊಳ್ಳೋಣ ಅಂತ ಆಯ್ಕೆ ಮಾಡಬಾರ್ದು. ನಿಮ್ಮ ಮನಸ್ಸಿನೊಳಗೆ ಏನ್ ಇಷ್ಟ ಅದ ಅದನ್ನ ಕಡೆಗಾಣಿಸ್ಬೇಡ್ರಿ. ನಿಮ್ಮ ಮನಸ್ಸು ಸ್ಪೆಷಲ್ ಆಗ್ಯದ, ಪ್ರತಿಯೊಬ್ಬರ ಮನಸ್ಸು ಅಷ್ಟೇ ಸ್ಪೆಷಲ್. ಅದನ್ನ ಬಳಸ್ರಿ, ಪ್ರಶ್ನಿಸಿ, ಗಮನಿಸಿ, ಸ್ವತಂತ್ರವಾಗಿ ಯೋಚಿಸಿ. ಯಾಕಂದ್ರ ಹೊಸ ಮಾರ್ಗ ಸೃಷ್ಟಿಸೋ ಜನ ಎಂದೂ ಗುಂಪಿನಾಗ ನಡೆಯುದಿಲ್ಲ, ಅವರೊಬ್ಬರ ನಡೀತಾರ. ಆಮೇಲೆ ಜನಸಮೂಹಕ್ಕ ಒಂದು ಹೊಸ ದಿಕ್ಕು ತೋರಿಸ್ತಾರ. ಇವತ್ತಿನಿಂದ ಪ್ರಾರಂಭಿಸಿ, ಒಂದು ಅಬ್ಸರ್ವೇಷನ್, ಒಂದು ಥಾಟ್, ಒಂದು ಕ್ವಶನ್, ಹಿಂಗ ಪ್ರತಿಯೊಂದನ್ನು ಸಣ್ಣ ಸಣ್ಣ ಸ್ಟೆಪ್ ಇಂದನ ನೀವು ಚೇಂಜ್ ಮಾಡಬಹುದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಬೇರೆದವ್ರ ಜೊತೆ ಶೇರ್ ಮಾಡ್ರಿ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಇಂಥ ಬಹಳಷ್ಟು ವಿಷಯ ಕಲೀಲಿಕ್ಕೆ ಈ ಚಾನೆಲ್ ಅನ್ನ ನೋಡ್ಕೋತಾ ಇರಿ.